Hello friends, Cook likey ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ fish fry masala ಮಾಡಿಕೊಂಡು ಫಿಶ್ ಫ್ರೈನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ 20 ಏಲಕ್ಕಿ, 4 ಚಕ್ಕೆ, 20 ಲವಂಗ, 2 ಸ್ಪೂನ್ ಕಾಳು ಮೆಣಸು, ಹಾಗೆಯೇ 2 ಸ್ಪೂನ್ ಬಡೆಸೊಪ್ಪು, 3 ಸ್ಪೂನು ಅಕ್ಕಿ ಹಿಟ್ಟು, 6 ಸ್ಪೂನ್ ಜೋಳದ ಹಿಟ್ಟು, 2 ಪಲಾವ್ ಎಲೆ, 250 ಗ್ರಾಂ ಬ್ಯಾಡಗಿ ಮೆಣಸು, 1 ಸ್ಪೂನ್ ಅರಿಶಿನ, 2 ಸ್ಪೂನ್ ಜೀರಿಗೆ, 4 ಸ್ಪೂನ್ ಧನಿಯಾ ಬೀಜ, ಅರ್ಧ ಸ್ಪೂನ್ ಮೆಂತ್ಯಕಾಳು, ಇವಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ಗ್ರೈಂಡ್ ಆಗಿದೆ. ಮಸಾಲ ಈ ಥರ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಈಗ ಮಸಾಲಾನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡಿರುವ ಮಸಾಲ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಇಟ್ಟಿದ್ದೆ, ಹುಣಸೆ ರಸನ ಕೂಡ ಹಾಕೊಳ್ತಾ ಇದ್ದೀನಿ. ಹುಳಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿದ್ದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸರಿಯಾದ ಹದಕ್ಕೆ ಕಲಸಿಕೊಳ್ಬೇಕು. ಈ ಹದಕ್ಕೆ ಕಲಸಿಕೊಳ್ಬೇಕು. ಜಾಸ್ತಿ ತೆಳ್ಳಗೆ ಕೂಡ ಆಗಬಾರ್ದು. ಈಗ ಉಪ್ಪು ಕಮ್ಮಿ ಆಗಿದ್ರೆ ಹಾಕ್ಕೊಳ್ಬೋದು. ನಾನಿಲ್ಲಿ 1 kg ಬಂಗುಡೆ ಮೀನನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಮೇಲ್ಗಡೆ. ಆಗ ಮಸಾಲ ಚೆನ್ನಾಗಿ ಒಳಗಡೆ ಎಳ್ಕೊಳ್ಳುತ್ತೆ. ಈಗ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ಕಡೆನೂ ಮಸಾಲಾನ ಹಾಕೊಳ್ತಾ ಇದ್ದೀನಿ.
ಎಲ್ಲ ಮೀನುಗಳಿಗೂ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಈಗ ಮಸಾಲ ಹಾಕೊಂಡಾಗಿದೆ. ಈಗ ಇದನ್ನು ಅರ್ಧ ಗಂಟೆ ಹಾಗೇನೆ ಬಿಡ್ತೀನಿ. ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟರೂ ಆಗ್ಬೋದು, ಇಲ್ಲಾಂದರೆ ಹೊರಗಡೆ ಇಟ್ಟರೂ ಆಗುತ್ತೆ. ಅರ್ಧ ಗಂಟೆ ಆದಮೇಲೆ ನಾನು ಎಣ್ಣೆನ ಕಾಯಕ್ಕಿಡ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಮೀನನ್ನು ಹಾಕ್ಕೊಂಡು ಎರಡು ಸೈಡು ಬೇಯಿಸ್ಕೊಳ್ತೀನಿ. fish fry ಮಾಡುವಾಗ ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ಆವಾಗವಾಗ ಉರಿನ ಹೆಚ್ಚು ಕಮ್ಮಿ ಮಾಡಬಾರ್ದು, ಒಂದೇ ಉರಿಯಲ್ಲಿಟ್ಟು ಬೇಯಿಸಬೇಕು. ಹೀಗೆ ಮಾಡೋದ್ರಿಂದ ಕೋಟಿಂಗ್ ಎಣ್ಣೆಯಲ್ಲಿ ಬಿಟ್ಕೊಳ್ಳಲ್ಲ. ಈಗ ಮೀನು ಫ್ರೈ ರೆಡಿಯಾಗಿದೆ. ನಾನಿದನ್ನು ಸರ್ವ್ ಮಾಡ್ತೀನಿ. ಈ ಥರ ಮೀನು ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಬೇಕಿದ್ರೆ ಸ್ವಲ್ಪ ಅದರ ಮೇಲೆ ಹಾಕೋಬೋದು. ಹುಳಿ ಹುಳಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ಫಿಶ್ ಫ್ರೈನ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.